ಈ ಕ್ಷಣಕ್ಕೆ ಹಗಲು ರಾತ್ರಿ ದುಡಿದಿದ್ದಾರೆ. ಇಡೀ ಸಮಯ ತಂಡಕ್ಕೂ ಕೂಡ ಅವರ ಸಮಯನ ಮೀಸಲಿಟ್ಟು ನಮಗೋಸ್ಕರ ದುಡಿತಿರುವಂತಹ ಎಲ್ಲ ಟೆಕ್ನಿಷಿಯನ್ಸ್ಗೆ, ತಂತ್ರಜ್ಞರಿಗೆ ಕೂಡ ನಾನು ವಂದನೆಗಳನ್ನ ಹೇಳಕ್ಕೆ ಇಷ್ಟ.
ವೇದಿಕೆ ಮೇಲಿರೋ ಗಣ್ಯರಿಗೆ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮಸ್ಕಾರ. ಮಾಧ್ಯಮಕ್ಕೆ ಮತ್ತೆ ಕಲಾವಿದರಿಗೆ ಬಹಳ ನಂಟಿದೆ, ಒಂಥರ ಜೋಡೆತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬಾ ದಿನಗಳಿಂದ ಸಮಯ ನ್ಯೂಸ್ ಏನಾಗಿತ್ತು, ಸಮಯ ನ್ಯೂಸ್ ಏನಾಗಿತ್ತು, ಎಲ್ಲಿ ಹೋಯ್ತು ಅಂತೆಲ್ಲ ಯೋಚನೆ ಮಾಡಬೇಕಾದ್ರೆ ಇವತ್ತಿನ ಒಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ ಅಪ್ಗ್ರೇಡ್ ಆಗ್ತಿತ್ತು. ಸೊ ಈಗ ಅಪ್ಗ್ರೇಡ್ ಆಗಿ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗೆ ಬಂದಿದೆ. ಬಹಳ ಸಂತೋಷ ಆಗ್ತಿದೆ. ಯಾಕಂದರೆ ನಮಗೆ ಎಸ್ಪೆಷಲಿ ಚಿತ್ರರಂಗದಲ್ಲಿರೋರಿಗೆ ಹಲವಾರು ನ್ಯೂಸ್ ಚಾನೆಲ್ಸ್ ಬಂದಷ್ಟು ನಮಗೆ ಹೆಮ್ಮೆ ಆ್ಯಂಡ್ ನಮಗೊಂದು ರೀತಿಯ ಏನಂತಾರೆ ಆನೆ ಬಲ ಇದ್ದಂಗೆ. ರೂಪಿಕಾ ಅವ್ರು ಹೇಳ್ತಿದ್ರು ಸಮಯ ಎಲ್ರಿಗೂ ಸರಿಯಾಗಿದ್ದಾಗಲೇ ಎಲ್ಲ ಚೆನ್ನಾಗಾಗೋದು ಅಂತ. ಆದರೆ ಇವತ್ತು ಸಮಯ ನ್ಯೂಸ್ ನೋಡಿದಾಗ ಯಾವಾಗಲೂ ಒಂದೇ ಥರ ಇರಲ್ಲ, ಒಂದು ರೀತಿ ಕತ್ಲಾಗಿರತ್ತೆ, but end of the tunnel light ಇದ್ದೇ ಇರತ್ತೆ. ಅದಕ್ಕೆ ಇವತ್ತು upgraded version of Samaya News is an example ಅಂತಾನೆ ಹೇಳ್ಬೋದು. ಸಮಯ ನ್ಯೂಸ್ ತಂಡಕ್ಕೆ ಒಳ್ಳೇದಾಗಲಿ, all the very best. Manjunath sir, Balaji sir, thank you so much. ಇಂಥ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಈ ಫ್ಯಾಮಿಲಿಗೆ ನಮ್ಮನ್ನೆಲ್ಲ ಕರೆದು ಈ ಒಂದು ಖುಷಿ ಸಂಭ್ರಮನ ಹಂಚ್ಕೊಳ್ಳೋಂಥ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಸಮಯ ನ್ಯೂಸ್ ಚಾನೆಲ್ ಎಲ್ಲರ ಹೃದಯದಲ್ಲಿ ಸದಾ ಚಿರಂಜೀವಿಯಾಗಿರಲಿ.
ವೇದಿಕೆ ಮುಂದಿರುವ ಸ್ನೇಹಿತರಿಗೂ ಮತ್ತೆ ಪತ್ರಿಕಾ ಮಿತ್ರರಿಗೂ ನಮಸ್ಕಾರ. ಸೊ ಸಮಯ ಇದು ಮುಂಚೆನೆ ಸಮಯ ಚಾನೆಲ್ ಇತ್ತು, ಇದು ಅಪ್ಗ್ರೇಡ್ ವರ್ಷನ್ ಡಿಜಿಟಲ್ ಅಲ್ಲಿ ಬಂದಿದೆ. ಈ ಜಗತ್ತೇ ಡಿಜಿಟಲೈಸೇಷನ್ ಆಗ್ಬಿಟ್ಟಿದೆ ಇವಾಗ. ರಮೇಶ್ ಸರ್ ಕರೆಕ್ಟ್ ಅಲ್ಲ? What ever it is, ಇವಾಗೆಲ್ಲ ಡಿಜಿಟಲ್ಲೇ. So I wish you all the best sir. 30 ವರ್ಷದಿಂದ ಒಂದು ಸಂಸ್ಥೆ ಕೆಲಸ ಮಾಡಿ ಸೂಪರ್ ಸಕ್ಸಸ್ ಮಾಡಿದ್ರಿ. ಸೊ ನಿಮಗೋಸ್ಕರ ನೀವು ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಿಮ್ಮ ಜೊತೆಲಿ ಎಲ್ಲ ಇರ್ತೀವಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಚಾನೆಲ್ ಕೂಡ Balaji sir, Manja sir, you are together ಅಲ್ಲ. So I wish you all the best. ಆ ಚಾನೆಲ್ಗೂ ಒಳ್ಳೇದಾಗಲಿ. ಇಡೀ ಚಿತ್ರರಂಗ ಜೊತೆಲಿರುತ್ತೆ. ಬಾಲಾಜಿ ಅವರು ಭಾಳ ಮಾಡಿದ್ದಾರೆ ಚಿತ್ರರಂಗಕ್ಕೆ ಆ ಟೈಮಲ್ಲಿ. ಇವಾಗ ಅದೇ ಚಿತ್ರರಂಗ ಬೆನ್ನೆಲುಬಾಗಿ ನಾವು ನಿಂತ್ಕೋತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಚೇರ್ಮನ್ರೇ, ಅಧ್ಯಕ್ಷ ಒಂದು ಮಾತು ಹೇಳಿದ್ರೆ ನೀವು ಶಾಸಕರಾಗಿ ಅಂತ. ಪದ ಮಾಲಿನ್ಯ ಎಲ್ಲ ಟಿವಿಗಳಲ್ಲಿ ನೋಡ್ತಾ ಇದ್ದೀರಾ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ವಾಯ್ಸ್ ಮಾಲಿನ್ಯ. ಪಕ್ಷಾತೀತನಾಗಿ ಹೇಳ್ತಾ ಇದ್ದೀನಿ, ನೋಡಿ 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 ಸಾಕಾಗ್ಬಿಟ್ಟಿದೆ ನನಗೆ. ಎಲ್ಲರಿಗೂ ಅಷ್ಟೇ. 6.5 ಕೋಟಿ ಜನಕ್ಕೆ ಏನಪ್ಪ ಇವ್ರು ಹಂಗ್ ಮಾತಾಡ್ತಾರ, ಇವ್ರ ಕೌಂಟ್ರು, ಅವ್ರ ಎನ್ಕೌಂಟ್ರು, ಕೌಂಟ್ರು ಎನ್ಕೌಂಟ್ರು, ಯಾವ ಮಟ್ಟಕ್ಕೆ ಹೋಗಿದೆ ಸರ್ ರಾಜಕೀಯ ಇದು.
ಸೊ ನಾವು ಈ ಥರ ಎಲ್ಲ ನೋಡಿರಲಿಲ್ಲ ಸರ್. ಬಟ್ ಒಳ್ಳೆ ರಾಜಕಾರಣಿಗಳಿದ್ದಾರೆ, ಖಂಡಿತ ಅವ್ರಿಗೆ ಒಳ್ಳೇದಾಗುತ್ತೆ, ನಮ್ಮ ದೇಶಕ್ಕೂ ಒಳ್ಳೇದಾಗುತ್ತೆ. ಬಟ್ ಇದು ಹೋಗ್ಬೇಕು. ಕೆಲವು ಈ ಹಳೆ ತಲೆಮಾರಿನಲ್ಲಿ ಮಾಲಿನ್ಯ ಇರುವಂಥ ರಾಜಕಾರಣಿಗಳು ಹೋದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗ್ತೀವಿ, ನಮ್ಮ ನೆಕ್ಸ್ಟ್ ಜನರೇಷನ್ ಉದ್ಧಾರ ಆಗುತ್ತೆ. ಇಲ್ಲ ಅಂದ್ರೆ ಖಂಡಿತ ಆಗಲ್ಲ. ಜೈ Shriram. Thank you so much. ನಮಸ್ಕಾರ.
ಗ್ರೀನ್ ಹೀರೋ ರಮೇಶ್ ಅವ್ರಿಗೆ ನಯ ನಡತೆ ವಿಧೇಯ ಸಂಸ್ಕಾರ ಎಲ್ಲಕ್ಕಿಂತ ಗುಡ್ ಹ್ಯೂಮನ್ ನೀವು. ಅದಕ್ಕೆ ನಮ್ಗೆ ಭಾಳ ಬೆಲೆ ಇದೆ ಸರ್. ನಮ್ಮ Meghanaraj ಅವರು ಭಾಳ ಚೆನ್ನಾಗಿ ಮಾತಾಡಿದ್ರು, ಶುಕ್ವಾಗಿ ಅರ್ಥಗರ್ಭಿತ ಮಾತಾಡಿದ್ರು, ಸಂತೋಷ ಆಯಿತು. ನಮ್ಮ ಸರಾಗವಂದಣ್ಣ ಮತ್ತು ನಮ್ಮ ದಯಾನಂದ. ಮತ್ತು ನಾನು ಸಮಯ ಬಗ್ಗೆ ಮಾತಾಡ್ಬೇಕಂದ್ರೆ ಎರಡೇ ಮಾತಾಡ್ತೇನೆ. ಕ್ರಾಂತಿಕಾರಿ ಅಂತ ವಿಚಾರಗಳನ್ನು ಕಂಡುಹಿಡಿಯೋದು ನಮ್ಮ ಬಾಲಾಜಿಯವರು ಭಾಳ ವರ್ಷಗಳ ಸಮಯದ ನಂತರ ಮತ್ತು ಸಮಯ ಚಾನಲ್ ಅಂತ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಮಾಡ್ತಾ ಇರೋದು. ಅವ್ರ ಮೈಂಡಲ್ಲಿ ಬಂಚ್ ಆಫ್ ಇನ್ಫಾರ್ಮೇಷನ್ ಇದೆ, ನಾಲೆಡ್ಜ್ ಇದೆ. ಅದನ್ನೆಲ್ಲ ಯಾವ ಥರ ಕ್ರಾಂತಿಕಾರಿಯಾಗಿ ಹೊರಹೊಮ್ತಾರ ನನಗೆ ಗೊತ್ತಿಲ್ಲ. Definite this channel going to one of the best channel in Karnataka digital ಆಗುತ್ತೆ. ಯಾಕಂದರೆ ಬಾಲಾಜಿ ಆಗಲಿ ಮಂಜುನಾಥ್ ಆಗಲಿ ನೋಡಿದೆ, ದಟ್ ಅವರ ವಿಜುವಲೈಸೇಷನ್ ನೋಡಿದೆ. ಈ ಸಮಾರಂಭಕ್ಕೆ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಸೆಕ್ರೆಟರಿ ಸುಂದರರಾಜರು ಬಂದಿದ್ದಾರೆ, ನಮ್ಮ ನಿರ್ಮಾಪಕ ಸಂಘದ ಅಧ್ಯಕ್ಷರಾದ ಬಣಕರ್ ಬಂದಿದ್ದಾರೆ, ನಮ್ಮ ಉಪಾಧ್ಯಕ್ಷರಾದ ರಾಮಮೂರ್ತಿ ಸರ್ ಬಂದಿದ್ದಾರೆ, ಮಂಜು ಎವರ್ಗ್ರೀನ್ ಹೀರೋ ನಮ್ಮ ಗಂಡುಗುಲಿ ಮಂಜು ಅವ್ರು ಬಂದಿದ್ದಾರೆ. ಅಂದರೆ ಇವರೆಲ್ಲ ಆಶೀರ್ವಾದ ಬೆಂಬಲದಿಂದ ಈ ಒಂದು ಚಾನಲ್ಲು ಕರ್ನಾಟಕದಲ್ಲಿ ಮನೆ ಮನೆ ಮದ್ದಾಗಿ ಎಲ್ಲರ ಮನ ಮನಗಡೆ ತಲುಪಿ ಭದ್ರವಾಗಿ ನೆಲೆಯೂರುವಂಥ ಚಾನಲ್ ಮಾಡುವಂಥ ಶಕ್ತಿ ನಮ್ಮ ಬಾಲಾಜಿ ಮತ್ತು ಮಂಜುನಾಥಿಗಿದೆ. ಬಾಲಾಜಿಯಲ್ಲಿ ಏನಾಗಿದೆ ಅಂದರೆ ಅವರಿಗೆ ಒಂದು ಫೈರ್ ಇದೆ. ಈಗ ಭಾಳ ವರ್ಷಗಳ ಐಡ್ಲಾಗಿ ತಲೆ ಎಲ್ಲ ತುಂಬಿಡಿದೆ ನಾಲೆಡ್ಜು. ಯಾಕಂದರೆ ಕೆಲವ್ರದೆಲ್ಲ ಡೈರೆಕ್ಟರ್ಗಳಿಗೆ ತಲೆ ಇದ್ದ ನಾಲೆಡ್ಜ್ 2-3 ಪಿಕ್ಚರ್ ಖಾಲಿ ಆಗ್ಬಿಡುತ್ತೆ. ಇವ್ರಿಗೆಲ್ಲ ತುಂಬಿಡಿದೆ, ಒಂದು 20 ವರ್ಷ ಅಷ್ಟು ತುಂಬಿಡಿದೆ. ಅದರಿಂದ ಈ ಚಾನಲ್ ಖಂಡಿತವಾಗ್ಲೂ one of the best channel ಆಗುತ್ತೆ. ಚಾಲೆಂಜಿಂಗ್ ಮಾಡ್ತೀರಾ, ಆ ಕೆಲಸ ಮಾಡೋಂಥ ಶಕ್ತಿ ಇದೆ. ಅದರಿಂದ ಇವತ್ತು ಏನು ಪ್ಲಾಟ್ಫಾರ್ಮ್ ಮಾಡಿದ್ರು, ಮುಂದಿನ ವರ್ಷ ಇದೇ ಚಾನಲ್ನ ನಮ್ಮ ಒಂದನೇ ವಾರ್ಷಿಕೋತ್ಸವ ಭಾಳ ಅದ್ದೂರಿಯಾಗಿ ಅರಮನೆ ಮೈದಾನದಲ್ಲಿ ಭಾಳ ಜನಷ್ಟು ಸಾವಿರ ಲಕ್ಷಾಂತರ ಜನ ಮುಂದೆ ಮಾಡುವಂಥ ಒಂದು ದೊಡ್ಡ ದೊಡ್ಡ ಚಾನಲ್ ಅಂತ ಹಾರೈಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಒಳ್ಳೇದ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.